ಹಾಯ್ ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀವಿ. ನಾನು ಸಹ ತುಂಬ ಚೆನ್ನಾಗಿದ್ದೀನಿ. ಎಸ್ ವೀಕ್ಷಕರೇ, ಇವತ್ತು ನಮ್ಮ ಚಿಕ್ಕ ಮಕ್ಕಳ ಲೈಫ್ ಆಟ ಯಾವ ಥರ, ನಾವೆಲ್ಲ ಹೊರಗಡೆ ಹೋಗಿ ಆಟ ಆಡ್ತಿದ್ವಿ. ಬಟ್ ಇವಾಗ ಹೊರಗಡೆ ಹೋದರೆ ಜನ ಮಕ್ಕಳೆಲ್ಲ ಸೇರಿ ಆಟ ಆಡ್ತಿದ್ವಿ. ಇವಾಗ ಹೊರಗಡೆ ಹೋಗಿ ಆಟ ಆಡೋಣ ಅಂದ್ರೂ ಮಕ್ಕಳು ಸಿಗಲ್ಲ. ಸೊ ಹಾಗಾಗಿ ನಮ್ಮ ಚಿಕ್ಕ ಮಕ್ಕಳ ಲೈಫ್ನ ನನ್ನ ಮಕ್ಕಳಿಗೆ ತೋರಿಸ್ಬೇಕು ಅಂದ್ಬಿಟ್ಟು ಗೋಲಿ ಆಟ ಆಡೋದನ್ನ ಹೇಳ್ಕೊಡ್ತಾ ಇದ್ದೀನಿ. ಇದು ಆಟ ಯಾರೆಲ್ಲ ಆಡಿದ್ದೀರಾ, ಯಾರ ಮಕ್ಕಳಿಗೆಲ್ಲ ತೋರಿಸಿದ್ದೀರಾ ಅನ್ನೋರಾದರೆ ಕಮೆಂಟ್ ಮೂಲಕ ತಿಳಿಸಿ. ಇಲ್ಲಿ ಫೈನಲಾಗಿ ಒಂದು ಗೋಲಿ ಮಾತ್ರ ಉಳ್ಕೋಬೇಕು. ನನ್ನ ಮಗ ಟ್ರೈ ಮಾಡ್ತಾ ಇದ್ದಾನೆ. ಫಸ್ಟ್ ನಾನು ಆಡ್ತೀನಿ ಮಮ್ಮಿ ಅಂದ. ಸರಿ ಆಡು. ನಾನು ಮರ್ತೋಗ್ಬಿಟ್ಟಿದ್ದೀನಿ, ತುಂಬ ವರ್ಷಗಳಾಯ್ತಲ್ವ ಆಟ ಆಡಿ. ಅದು ಒಂದೇ ಒಂದು ಗೋಲಿ ಉಳ್ಸೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ, ಬಟ್ ಆಗ್ತಾಯಿಲ್ಲ ನನಗೂ. ನನ್ನ ಮಗ ನಾನು ಟ್ರೈ ಮಾಡ್ತೀನಿ ಅಂತ ಮಾಡ್ತಾ ಇದ್ದಾನೆ. ಒಂಥರ ಇದೆಲ್ಲ ಚೈಲ್ಡ್ಹುಡ್ ಮೆಮೊರೀಸ್ ಎಲ್ಲ ನೆನಪಾಗುತ್ತೆ ಅಲ್ವಾ. ಈಗಿನ ಕಾಲದ ಮಕ್ಕಳು ಎಲ್ಲಿ ಆಟ ಆಡ್ತವೆ? ಫೋನು, ಮೊಬೈಲು, ಟಿ ವಿ ಇಷ್ಟಿದ್ರೆ ಸಾಕು. ಹೊರಗಡೆ ಪ್ರಪಂಚ ಅವ್ರಿಗೆ ಗೊತ್ತಿಲ್ಲ. ಮೊದಲಿಗೆ ನಾವೆಲ್ಲಾದರೂ ಕ್ರಿಕೆಟ್ ಆಡಬೇಕು ಅಂದರೆ ಒಂದು ಬಾಲ್ಗೆ ಹನ್ನೊಂದು ರೂಪಾಯಿ ಕೊಡಬೇಕಾಗಿತ್ತು. ಹನ್ನೊಂದು ಜನ ಪ್ಲೇಯರ್ಸ್ ಸೇರಿಕೊಂಡು ಒಂದು ಬಾಲ್ನ ಖರೀದಿ ಮಾಡ್ತೀವಿ. ಬಟ್ ಇವಾಗ ಹನ್ನೊಂದು ರೂಪಾಯಿ ಒಬ್ಬರೇ ಖರೀದಿ ಮಾಡೋ ಕೇಪಬಲ್ ಇದೆ. ಹೊರಗಡೆ ಹೋಗಿ ಹನ್ನೊಂದು ಜನನ ಕೂಡಿ ಹಾಕಿ ಆಟ ಆಡೋಕ್ಕೆ ಮಕ್ಕಳು ಇಲ್ಲ. ಕಾಲ ತುಂಬಾ ಚೇಂಜ್ ಆಗಿದೆ. ಏನಂತೀರಾ? ನಿಮ್ಗೇನನ್ಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಎಸ್, ನನ್ನ ಮಗ ಆಟ ಆಡಿದ ಆಯಿತು, ಈಗ ನಾನು ಟ್ರೈ ಮಾಡ್ತೀನಿ. ಮೊದಲೆಲ್ಲ ಆಟ ಆಡ್ತಿದ್ದೆ, ಬಟ್ ಇವಾಗ ಆಗುತ್ತೋ ಇಲ್ವೋ, ಕೊಡು ಮಗನೇ ನಾನು ಟ್ರೈ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಾನು ಟ್ರೈ ಮಾಡ್ತಾಯಿದ್ದೀನಿ. ಇಲ್ಲಿ ಆಟ ಆಡ್ತಾಯಿದ್ದೀನಿ. ನನ್ನ ಮಗ ರೇಗಿಸ್ತಾನೆ, ಮಮ್ಮಿ ನಿಮ್ಮ ಕೈಯಲ್ಲಿ ಆಗಲ್ಲ, ನೀವು ಮರ್ತೋಗ್ಬಿಟ್ಟಿದ್ದೀರಾ, ತುಂಬ ದಿನ ಆಯಿತು, ಈ ಥರ ಎಲ್ಲ ಟ್ರೈ ಮಾಡೋಣ. ಟ್ರೈ ಮಾಡೋದ್ರಲ್ಲೇನು ತಪ್ಪಿಲ್ವಲ್ಲ, ಒಂದಲ್ಲ ಒಂದಿನ ಕಲ್ತಿರೋದೆಲ್ಲ ಮತ್ತೆ ರಿಕವರಿ ಮಾಡ್ಕೋಬೋದು. ಒಂದು ಒಂದು ಸರಿ ತಪ್ಪಾಗುತ್ತೆ, ಎರಡು ಸರಿ ತಪ್ಪಾಗುತ್ತೆ, ಮೂರನೇ ಸರಿನೂ ಹಂಗೆ ಆಗೋಕ್ಕಾಗಲ್ವಲ್ಲ. I can try ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇದು ಅಟ್ಲೀಸ್ಟ್ ಒಂದು ಮೂರರಿಂದ ನಾಲ್ಕು ಗೋಡಿ ಏನೋ ಉಳ್ಕೊಂಡ್ಬಿಡ್ತಾ ಆಗಲಿಲ್ಲ, ಆರು ಗೋಳಿನೇ ಉಳ್ಕೊಂಡ್ಬಿಟ್ಟಿದೆ ವೀಕ್ಷಕರೇ. ಹೇಸ್ ಇದೆಲ್ಲ ನೋಡಿಕೊಂಡು ಊರ ಕಡೆ ಹೋಗಿದ್ವಿ. sericulture ಹ್ಞೂ ಯಜಮಾನ್ರ ಊರಲ್ಲಿ ಈಗಲೂ ಒಂದು ಎರಡು ಮನೆಯವರು ಈ ಹುಳನ ಮೇಯಿಸ್ತಾರೆ. ಇವಾಗೆಲ್ಲ ಎರಡೇ ಎಳೆನಂತೆ ಹಾಕೋದು, ಬೆಳಿಗ್ಗೆ ಒಂದು ಸೊಪ್ಪು, ಸಾಯಂಕಾಲ ಒಂದು ಸೊಪ್ಪು ಅಂತ. ಇದೆಲ್ಲ ಚಂದ್ರಿಂಕಿಗಳು ಎಲ್ಲ ಇದಕ್ಕೆ ಗೂಡು ಕಟ್ಟೋದಕ್ಕೆಲ್ಲ ಹಾಕ್ತಾ ಇದ್ದಾರೆ. ಅಲ್ಲಿ ಮಕ್ಕಳಿಗೆ ತೋರಿಸೋಣ ಅಂತ ಹಾಗೆ ಹೋದ್ವಿ. ಇದೆಲ್ಲ ಒಂಥರ ನಮ್ಮ ಯಜಮಾನ್ರು ನಾಲ್ಕು ಸೊಪ್ಪು ಹಾಕ್ತಾಯಿದ್ರಂತೆ ಅವ್ರು ಮೇಯಿಸ್ಬೇಕಾದ್ರೆ. ನಾನು ಹೋಗಬೇಕಾದ್ರೆ ಮೂರು ಸೊಪ್ಪು, ಇವಾಗ ಎರಡೇ ಸೊಪ್ಪಂತೆ. ಬೆಳಿಗ್ಗೆ ಒಂದು ಸೊಪ್ಪು, ಸಾಯಂಕಾಲ ಒಂದು ಸೊಪ್ಪು. ಮೊದಲಿನ ಥರ ಇದು ಚಾಕಿಗೆ ತಂದು ಎಲ್ಲ ಇದೆಲ್ಲ ಮಾಡಿ ಮಾಡಲ್ವಂತೆ. ಇವಾಗ ಮೂರನೇ ಜ್ವರದ್ದು ನಾಲ್ಕನೇ ಜ್ವರದ್ದು ಇರುತ್ತಲ್ವ, ಈಗ ಎರಡು ಜ್ವರ ಕಾಮನ್ನಾಗಿ ಇರೋದೇ ಹುಳನ ತಂದುಬಿಟ್ಟು ಮೇಯಿಸ್ತೀವಿ ಅಂತಲೂ ಹೇಳ್ತಾಯಿದ್ರು. ಮೊದಲಂಗಲ್ಲ, ಮೊಟ್ಟೆ ತಂದು ಚಾಕಿ ಪೇಪರ್ಗೆ ಹಾಕಿ ಮೊಟ್ಟೆ ಮರಿ ಮಾಡಿಸಿ ಅದನ್ನೆಲ್ಲ ಈ ಥರ ಎಲ್ಲ ಮಾಡ್ತಾಯಿದ್ದಿದ್ರು. ಅವಾಗ ನಾಲ್ಕು ಸೊಪ್ಪು ಹಾಕ್ತಾಯಿದ್ರು. ಇವಾಗ ಎರಡು ಜ್ವರದ ಹುಳನೇ ಸಿಗತ್ತೆ, ಅದನ್ನೇ ತಂದುಬಿಡ್ತೀವಿ. ಮೊದಲಷ್ಟೇನು ರಿಸ್ಕ್ ಇಲ್ಲ, ಬಟ್ ಮೇಂಟೈನ್ ಮಾಡೋದು ತುಂಬಾ ಕಷ್ಟ ಅಂತ ಎಲ್ಲ ಹೇಳ್ತಾಯಿದ್ರು. ಬನ್ನಿ ಅವರೆಲ್ಲ ಏನು ಮಾತಾಡ್ತಾರೆ ಅಂತ ಕೇಳಿಸ್ಕೊಂಡು ಬರೋಣ. ಆ ಶೆಲ್ಫ್ ಮೇಲೆ ಹಾಕ್ತೀವಿ.
ವಾಮನ
ಸೆಲ್ಫ್ ಅಂದ್ರೆ ಅಲ್ಲಿ ಸೆಲ್ಫ್ ಅಂದ್ರೆ ಏನು ಪಾಪ?
ಏನು?
ಇದು ಮೂರನೇ ಜ್ವರ ನಾಲ್ಕು
ఏం మాట్లాడు మాట్లాడేటప్పుడు ఉండేదిగా పొద్దున కాకేస్తే మాస్టర్ కాకేస్తే ఉందా
ಹಾಂ, ರುಂಡೆ ಹಾಕ್ಲೇನಾ? ಹಾಂ
ఇదంతా ఇవి కోసేదా తోటలో ఈ తోటలో కోసేది ఆకేసేదా ఇప్పుడు ఆ సిస్టమ్ మాత్ర ఐదు వేలు నాలుగు గంటలకు ఆకేసేది, ఐదు గంటలకు ఆకేసేది అంతే.
ಹಾಂ, ಪಕ್ಲ. ಹಾಂ ಹ್ಞೂ ಹಾಂ ಹಾಂ, ಅಂತೆ.
ಎರಡೇ ಸರಿ ಕೊಡೋದಾ?
ಇವಾಗೆಲ್ಲ ದೊಡ್ಡ ಎಲೆ ಅಲ್ವಾ, ಎರಡು ಎಲೆ ಕೊಡ್ತಾರೆ.
ಮೊದಲೆಲ್ಲ ಹೇಗಾಗ್ತಿತ್ತು ಅಂದರೆ, ಬೆಳಿಗ್ಗೆ ಮಂಜು ಬಿದ್ದಿರುತ್ತೆ ಅಂದ್ಬಿಟ್ಟು ನೈಟೇ ಕಟ್ ಮಾಡಿಕೊಂಡು ಎತ್ಕೊಂಡು ಬಂದು ಇಟ್ಕೊಂಡು ಬರ್ತಿದ್ವಿ. ಅದನ್ನೆಲ್ಲ ಎಲೆನೆಲ್ಲ ಕಟ್ ಮಾಡಿ ಕಟ್ ಮಾಡಿ ಸಣ್ಣ ಸಣ್ಣದಾಗೆಲ್ಲ ಚಾಕು ಎಲ್ಲೆಲ್ಲ ಕೊಯ್ತಾ ಇದ್ದಿದ್ದು. ಬಟ್ ಇವಾಗ ಆ ಥರ ಇಲ್ಲ, ಅಲ್ಲೇ ಕೊಯ್ಯೋದು, ಒನ್ ಅವರ್ ಬಿಫೋರ್ ಕೊಯ್ಯೋದು, ಅಲ್ಲೇ ಹಾಕೋದು. ಇವಾಗ ಅಷ್ಟೊಂದೇನು ರಿಸ್ಕಿ ಇಲ್ಲ ಕಣಪ್ಪ, ಮೇಂಟೈನ್ ಮಾಡೋದು ತುಂಬಾ ಕಷ್ಟ ಆಗಿದೆ. ಹುಳ ಸಿಗೋದಿಲ್ಲ ಮೊದಲಷ್ಟು ಈಸಿಯಾಗಿ ಇವಾಗ ತಗೊಳ್ಳೋಕ್ಕೂ ಆಗಲ್ಲ. ಮೊದಲೆಲ್ಲ ಕಾಸ್ಟ್ ಕಡಿಮೆ ಇತ್ತು, ಇವಾಗೆಲ್ಲ ಕಾಸ್ಟ್ ಜಾಸ್ತಿ ಆಗಿದೆ. ಟ್ರಾನ್ಸ್ಪೋರ್ಟ್ ಖರ್ಚೆ ತುಂಬಾ ಬಂದ್ಬಿಡುತ್ತೆ, ಏನೂ ಉಳಿಯಲ್ಲ. ಏನೋ ಅದೊಂದು ಛಲ, ಅದೊಂದು ಹಠ ನಮ್ಮಲ್ಲಿ ಇದೆ, ಇನ್ನೂ ಅದೆಲ್ಲ ಮೇಯಿಸಬೇಕು ಮಾಡಬೇಕು ಅಂತ. ಬಟ್ ಯಾರು ಇದಕ್ಕೆ ಬರಲ್ಲ. ಎಕ್ಸಸ್ ಆಫ್ ಹೀಟು, ಅಯ್ಯೋ ಅದನ್ನೆಲ್ಲ ಯಾರು ಮಾಡ್ತಾರೆ? ತುಂಬ ಅಂದರೆ ತುಂಬ ಹೀಟ್ ವೀಕ್ಷಕರ. ಇದರಲ್ಲಿ ಕೆಲಸ ಮಾಡಿದ್ರಂತೂ ಕಣ್ಣು ಕೈ ಕಾಲೆಲ್ಲ ಉರಿ ಬಂದ್ಬಿಡುತ್ತೆ. ಇವ್ರದ್ದೇನಾಗಿದೆ ಅಂದರೆ ಮನೆಯೇ ಸಪ್ರೇಟಾಗಿ ಇದೆ, ಹುಳ ಮೇಯ್ಸೋಕ್ಕೆ ಮನೆ ಅಂತ ಸಪ್ರೇಟಾಗಿ ಕಟ್ಟಿದ್ರು. ಇನ್ನು ಮನೇನ ಏನು ಮಾಡೋದು, ನಾವಿದ್ದೀವಿ ಗಂಡಸರು. ಮೊದಲಿನ ಕಾಲದವ್ರು ನಾವೇ ಮಾಡಬೇಕಲ್ವ, ಈಗಿನ ಮಕ್ಳು ಎಲ್ಲಪ್ಪ ಮಾಡ್ತವೆ. ಈಗ ನಮಗೂ ನಾವು ಈಸಿ ಮಾಡ್ಕೊಂಡ್ಬಿಟ್ಟಿದ್ವಿ, ನಮಗೂ ಅಷ್ಟೇನು ಕಷ್ಟ ಇಲ್ಲ. ಬೆಳಗ್ಗೆ ಒಂದು ಸೊಪ್ಪು, ರಾತ್ರಿ ಒಂದು ಸೊಪ್ಪು ಹಾಕ್ತೀವಿ. ಎಲೆ ಎಲ್ಲ ದೊಡ್ಡದಾಗಿರುತ್ತೆ. ಬೆಳಿಗ್ಗೆ ಮೊದಲಾದರೆ ಎಲ್ಲ ಕಟ್ ಮಾಡ್ಕೊಂಡು ಎತ್ಕೊಂಡು ಬಂದು ಸ್ಟಾಕ್ ಮಾಡ್ಕೋಬೇಕಿತ್ತು, ನಾಲ್ಕು ಗಂಟೆಗೆ ಎದ್ದೇಳಬೇಕಿತ್ತು, ಒಂದು ಎಲೆ ಹಾಕಬೇಕಾಗಿತ್ತು, ಮತ್ತು ಎಂಟು ಗಂಟೆ ಒಂಬತ್ತು ಗಂಟೆಗೆ ಒಂದೆಲೆ, ಮಧ್ಯಾಹ್ನ ಒಂದೆಲೆ, ಸಾಯಂಕಾಲ ಒಂದೆಲೆ, ಈ ಥರ ಇತ್ತು. ಇವಾಗ ಆ ಥರ ಏನು ರಿಸ್ಕ್ ಇಲ್ಲ. ಬೆಳಗ್ಗೆ ಒಂದು ಹತ್ತು ಗಂಟೆಗೆ ಒಂದೆಲೆ ಹಾಕಿದ್ರೆ ಸಾಯಂಕಾಲ ನಾಲ್ಕರಿಂದ ಐದು ಗಂಟೆಗೆ ಒಂದೆಲೆ ಹಾಕ್ತೀವಿ. ಮೊದಲೇ ಕಟ್ ಮಾಡಿ ಎತ್ಕೊಂಡು ಬಂದು ಸ್ಟಾಕ್ ಇಟ್ಕೊಂಡು ಅದನ್ನ ಕಟ್ ಮಾಡೋ ಅವಶ್ಯಕತೆಯೂ ಇಲ್ಲ. ಕೊಯ್ಕೊಂಡು ಇಲ್ಲೇ ಹಾಗೆ ಹಾಕಿಬಿಟ್ರೆ ಸಾಕು, ದೊಡ್ಡ ದೊಡ್ಡದಾಗಿರುತ್ತೆ ಎಲೆಗಳು. ಇವಾಗ ಕಟ್ ಮಾಡೋ ನೆಸೆಸಿಟಿನೇ ಇಲ್ಲ, ಕೊಯ್ಯೋದು ಒನ್ ಅವರ್ ಬಿಫೋರು ಹಾಕೋದು ಇಷ್ಟೇ. ನಾವು ಕೆಲಸನ ಸುಲಭ ಮಾಡ್ಕೊಂಡ್ಬಿಟ್ಟಿದ್ದೀವಿ ಅಂತ ಹೇಳ್ತಾಯಿದ್ರು. ಇವಾಗ ಇದೆಲ್ಲ ಇನ್ನೇನು ಗೂಡು ಕಟ್ಟೋ ಸಮಯ ಆಗಿದೆ, ಎಲ್ಲ ಒಂದೊಂದೊಂದೊಂದು ಕಟ್ತಾ ಇದ್ದಾವೆ, ನೀವು ನೋಡ್ತಾ ಇದ್ದೀರಾ. ನಿಮ್ಮ ಮಕ್ಳಿಗೂ ಈ ಥರ ಎಲ್ಲ ತೋರಿಸಿ. ಈಗೆಲ್ಲ ಒಂಥರ ಇಂಗ್ಲೀಷ್ ಪೀಪಲ್ ಆಗಿಬಿಟ್ಟಿದ್ದಾವೆ.
ಏಕೆಂದರೆ ಇದೆಲ್ಲ ಮುಟ್ಟಕ್ಕೂ ಹೆದರ್ಕೊತಾರೆ, ನೋಡೋದೇನು ದೂರದಿಂದ ನೋಡಿದ ತಕ್ಷಣವೇ ಪಾಪ ಹುಳ ಐತೆ ಮಮ್ಮ ಹುಳ ಐತೆ, ನಾನು ನೋಡಲ್ಲ, ನಾನು ಮುಟ್ಟಲ್ಲಮ್ಮ, ನಾನು ಬರಲ್ಲಮ್ಮ, ಕಚ್ಚುತ್ತೆ ಅಂತವೆ. ಇದೆಲ್ಲ ನಮ್ಮ ಮಕ್ಕಳಿಗೆ ತಿಳಿಸ್ಕೊಡ್ಬೇಕು. ಯಾಕಂದರೆ ನಾವು ಇವಾಗಿವಾಗ ನಾವು ನೋಡ್ತಾ ಇದ್ದೀವಿ, ಇನ್ನು ಮುಂದಕ್ಕೆ ಮುಂದಕ್ಕೆ ನಮ್ಮ ಮಕ್ಕಳೆಲ್ಲ ದೊಡ್ಡವಾಗ್ತಾ ದೊಡ್ಡವಾಗ್ತಾ ಇವೆಲ್ಲ ನೋಡೋಕ್ಕೂ ಸಿಗಲ್ಲ. ಸೊ because of ನಮಗೇನಾದರೂ ಸಿಕ್ಕಿದಾಗ ಕಣ್ಣಿಗೆ ಕಾಣಿಸ್ದಾಗ ಇವೆಲ್ಲ ತೋರಿಸ್ಬೇಕು. ನೋಡ್ತಾ ಇದ್ದೀರಾ ಅವರೆಲ್ಲ ಯಾವ ಥರ ಎಲ್ಲ ಹಾಕ್ತಾ ಇದ್ದಾರೆ ಗೂಡು ಕಟ್ಟೋಕ್ಕೆ ಅಂತ. ನನ್ನ ಮಕ್ಕಳನ್ನ ಮುಟ್ಕೊಳ್ರು ಅಂದರೆ ಯಪ್ಪ ಹಿಂದಕ್ಕೆ ಓಡೋಗ್ತಾಯಿದ್ರು. ನಮಗೂ ಫಸ್ಟ್ ಆಫ್ ಆಲ್ ಭಯ ಆಗತ್ತೆ. ನನಗೇನು ಇವಾಗ ಭಯ ಇಲ್ಲ, ಮುಟ್ತೀನಿ. ಯಾಕಂದರೆ ಅದರನ್ನೇ ಓದಿರೋದ್ರಿಂದ ಅದೇನು ಭಯ ಅನಿಸಲ್ಲ. ಫಸ್ಟ್ ಫಸ್ಟ್ ನಾನು ಮುಟ್ಟಬೇಕಾದ್ರೆ ಎಷ್ಟೊಂದು ಹಿಂಜರ್ದಿದ್ದೀನಿ ಗೊತ್ತಾ. ನನಗಂತೂ ಅದನ್ನ ಮಿಲ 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 ಸಾಫ್ಟಾಗಿರುತ್ತಲ್ಲ, ಮುಟ್ಟಿದ್ರೆ ಭಯ ಆಗೋದು. ಎಷ್ಟೋ ಸರಿ ಕಿರ್ಚ್ಕೊಂಡ್ಬಿಟ್ಟಿದ್ದೀನಿ ಫ್ರೆಂಡ್ಸ್ ನಾನಂತೂ ಅದನ್ನ ಮುಟ್ಟಕ್ಕೆ ಹೋಗ್ಬಿಟ್ಟು. ಬಟ್ ಓದಬೇಕಾದ್ರೆ ಅದನ್ನೆಲ್ಲ ಮಾಡಲೇಬೇಕಿತ್ತು. ನಾವು ಅದರಲ್ಲೇ ಇರೋದ್ರಿಂದ ಇವಾಗೇನು ಭಯ ಅನಿಸಲ್ಲ. ಹಾಂ ಎಸ್, ಇದೆಲ್ಲ ಮಾಡಿರೋದೆ ನಾನು. ಇದೆಲ್ಲ ಗೂಡು ಕಟ್ಟೋಕ್ಕೆ ಎಲ್ಲ ಚಂದ್ರಂಕಿಗೆ ತುಂಬ್ತಾವ್ರೆ. ಇದನ್ನೆಲ್ಲ ಕಟ್ಟಿಬಿಟ್ಟು ಅದನ್ನ ಹ್ಯಾಂಗ್ ಮಾಡಿ ಇಕ್ಬಿಡ್ತಾರೆ. ಅದನ್ನ ಹ್ಯಾಂಗ್ ಮಾಡೋ ಕ್ಲಿಪ್ಪಿಂಗ್ಸ್ ಎಲ್ಲ ನಮಗೆ ಸಿಕ್ಕಲಿಲ್ಲ. ಎಸ್, ಹಾಕ್ತಾ ಇರೋದನ್ನೆಲ್ಲ ನೋಡಿ ನಾನು ಮಕ್ಕಳಿಗೆಲ್ಲ ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೆ. ಬನ್ನಿ ಅವ್ರನ್ನೇ ಮಾತಾಡೋಣ.
ಇನ್ನೇನು ಮಂಜೆ ಮಂಜನೆಲ್ಲ ಮೇಯಿಸ್ತಾ ಇರಲಿಲ್ವಾ? ನಾ ಬಿಟ್ಟ ಮೇಲೆ ಮಂಜನೆ ಮೇಯಿಸ್ತಾ ಇರಲಿಲ್ವಾ?
మంజులు రుచాలు పాపమా కంట్లు పెట్టి పెట్టి ఫుల్ లాస్ అయిపోతారు.
ಹ್ಞೂ.
కూలీలు కాసు
ఇదేం ఇరవై నాలుగు పంట ఆరాంగా చేసుకోవచ్చు.
ఊనమ్మా అంతే అంతే.
నెలనక నీట్గా క్లీన్ చేసేది అదంతా చేసి నెలకు ఒక ఆరాంగా తీయచ్చు.
నెలకు నెలకు అంతే.
ಪಪ್ಪ, ಹುಳ ಇನ್ನ ಉಳ್ ಉಳ್ದೋದ್ರೆ
ಹಾಂ,
ಉಳಿಯಲ್ಲ, ಚಂದ್ರಂಕಿಗಳಿರ್ತವೆ ನೋಡು,
ಎಲ್ಲಿ ಉಳ್ದ ಇನ್ನೊಂದು ಚಂದ್ರಿಕೆ ಹಾಕ ಹಾಕ್ತಾ ಇರೋದು, ಚಂದ್ರಿಕೆ ಹಾಕ್ತಾ ಇರೋದು,
ಎಲ್ಲಿ ಉಳ್ದೋದ పల్లి.
ಚಂದ್ರಂಗಿ ಹೀಗೆ ಆಗ್ತಾ ಇರೋದು ಮಗನೇ,
ಉಳ್ದೋದ್ರೆ.
ಉಳಿಯಲ್ಲ.
ಉಳ್ದೋಗಲ್ಲ.
ಇದು ಆ್ಯಕ್ಚುಲಿ ಆರಾಮು ಒಂದು ತಿಂಗಳಿಗೆಲ್ಲ ಒಂದು ಬೆಳೆನ ಎತ್ಕೊಂಡ್ಬಿಡ್ಬೋದು ಕೈಗೆ. ನಮಗೇನು ಕೈಗೆ ಇಟ್ಟಿರೋ ಬೆಳೆಯಲ್ಲೇನು ಮೋಸ ಆಗಲ್ಲ, ಬಟ್ ಮಾಡೋದು ಹೆವಿ ರಿಸ್ಕಿ ವೀಕ್ಷಕರೇ. ಈ ಬೇರೆ ಕ್ರಾಪ್ನೆಲ್ಲ ಬೆಳೆಸ್ಬೇಕು ಅಂದರೆ ಮೂರು ತಿಂಗಳು ನಾಲ್ಕು ತಿಂಗಳಿಗೆ ಒಂದು ಕ್ರಾಪ್ ಬೆಳಿತೀವಿ. ಬಟ್ ಇದು ರೇಷ್ಮೆ ಹುಳ ಒಂದು ತಿಂಗಳಿಗೆ ಒಂದು ಕ್ರಾಪ್ನ ತೆಕ್ಕೋಬೋದು. ಮಾಡೋದು ಕೇಪಬಲ್ ಚೆನ್ನಾಗಿರಬೇಕು, ಮಾಡೋ ರೀತಿ ನಮಗೆಲ್ಲ ಗೊತ್ತಿರಬೇಕಷ್ಟೇ. ಇದರಲ್ಲೇನು ಮೋಸ ಅಂತೂ ಹೋಗಲ್ಲ, ಕೈ ಹಿಡೀಲೇ ಹಿಡಿಯುತ್ತೆ. ಮಾಡೋದು ಸ್ವಲ್ಪ ರಿಸ್ಕಿ ಅಂತಲೇ ಹೇಳ್ಬೋದು. ಎಸ್, ನೀವೆಲ್ಲ ನೋಡಿದ್ರಲ್ಲ ನಿಮ್ಮೂರುಗಳಲ್ಲಿ ಯಾವ ಥರ ನೀವೇನಾದರೂ ಮಾಡಿದ್ದೀರಾ? ನನ್ನ ವ್ಯೂವರ್ಸ್ ಯಾರಾದರೂ ಈ ಥರ ರೇಷ್ಮೆ ಹುಳ ಮೇಯಿಸಿದರೆ ಮೇಡಮ್ ನಾನು ಮಾಡಿದ್ದೀನಿ ಅಕ್ಕ, ನಾನು ಮಾಡಿದ್ದೀನಿ ಅಂತ ಕಮೆಂಟ್ ಮೂಲಕ ತಿಳಿಸಿ. ನಾನಂತೂ ಮೇಯಿಸಿದ್ದೀನಿ, ನನಗಂತೂ ಇವಾಗ ಇಷ್ಟ. ಫಸ್ಟ್ ಆಫ್ ಆಲ್ ಇದನ್ನ ಮುಟ್ಟಕ್ಕೆ ಭಯ ಆಗ್ತಾ ಇದ್ದವಳು ಇದೇ ಎಜುಕೇಷನ್ ಮಾಡಿರೋದ್ರಿಂದ ಇದನ್ನೆಲ್ಲ ಮುಟ್ಟಿದ್ದೀವಿ, ರೇಷ್ಮೆ ಸೊಪ್ಪನ್ನ ಕೊಯ್ದಿದ್ದೀವಿ, ಕಟ್ ಮಾಡಿದ್ದೀವಿ, ಚಾಕಿ ಮಾಡಿದ್ದೀವಿ. ಇದೆಲ್ಲ ಗೂಡನ್ನ ಮಾರ್ಕೆಟ್ಗೆ ತಗೊಂಡೋಗಿ ಮಾರಿದ್ದೀವಿ. ಇದೆಲ್ಲ ಮಾಡಿಕೊಂಡು ಇದೆಲ್ಲ ರೇಷ್ಮೆ ಗೂಡು ಮಾರ್ಕೆಟ್ ಯಾವ ಥರ ಇದೆ ಅಂತಲೂ ಅದಕ್ಕೂ ವಿಸಿಟ್ ಕೊಟ್ಟಿದ್ದೀವಿ. ಏನೆಲ್ಲ ತೊಂದರೆಗಳಾಗ್ತವೆ, ಇದರಿಂದ ಏನೆಲ್ಲ ಯೂಸಸ್ ಇದ್ದಾವೆ, ರೇಷ್ಮೆ ಗೂಡು ಎಷ್ಟು ಕ್ವಾಲಿಟಿ ಇದ್ದರೆ ನಮಗೆ ಎಷ್ಟು ದುಡ್ಡು ಸಿಗುತ್ತೆ, ಇದೆಲ್ಲ ತಿಳ್ಕೊಂಡಿದ್ದೀನಿ. ಇದೆಲ್ಲ ಗೊತ್ತಿರೋದಕ್ಕೆ ಒಂಥರ ಖುಷಿ ಆಯಿತು. ನಾನು ಒಂದು ಚಂದ್ರಂಕಿಗೆ ತುಂಬಿದೆ, ಬಟ್ ನನ್ನ ಮಗ ವೀಡಿಯೋ ಮಾಡಿಲ್ಲ ನಾನು ಮಾಡಿರೋದು, ಅದೊಂದು ಮಿಸ್ಟೇಕ್ ಆಗಿದೆ ನಿಮ್ಮೆಲ್ರಿಗೂ ಶೇರ್ ಮಾಡೋದಕ್ಕೆ. ಎಸ್, ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಓಲ್ಡ್ is gold ಅಂತ ಹಳೆ ನೆನಪುಗಳನ್ನೆಲ್ಲ ನೆನೆಸ್ಕೊಂಡು ನಿಮ್ಮೊಂದಿಗೆ ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಅವರೆಲ್ಲ ತೆಲುಗು ಮಾತಾಡ್ತಾಯಿದ್ರು, ಅದಕ್ಕಾಗಿ ನಾನು ವಾಯ್ಸ್ನ ಕೊಡಬೇಕಾಯ್ತು ವೀಕ್ಷಕರೇ. ಎಸ್ ವೀಕ್ಷಕರೇ, ಈ ವಿಡಿಯೋ ಇಲ್ಲಿಗೆ ಎಂಡ್ ಅಪ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಿದ್ದೀರೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ತರಹದ ನಿಮಗೆ ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ, ಟೇಕ್ ಕೇರ್, ಬಾಯ್ ಬಾಯ್.